ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ವರ್ಷ ನಿಮ್ಮ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿಯನ್ನ, ಸಂತೋಷವನ್ನ ತರಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ನಿಮ್ಮ ಕುಟುಂಬ ಹಾಗೂ ಈ ದೇಶ ಸುಭೀಕ್ಷವಾಗಿರಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥಿಸ್ತಾ, ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೀವನವೇ ನನ್ನ ಇಚ್ಛೆಯಾಗಿರುತ್ತದೆ. ಸಮರ್ಪಣಾ ಭಾವ ನಿನ್ನದಾದರೆ ಅದರ ಫಲ ನಾನಾಗಿರುವೆ. ನಿನ್ನ ಜೀವನದಲ್ಲಿ ನೀನು ಬಯಸಿದಂಥ ಸಫಲತೆ ಪಡೆದುಕೊಳ್ಳುವೆ. ನಿನ್ನ ಪ್ರತಿ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಖಂಡಿತ ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ. ನೀನು ಬಯಸಿದ ಜೀವನ ಭವಿಷ್ಯ ನಿನ್ನದಾಗುತ್ತದೆ ಕಂದ. ನಿನ್ನ ಗೆಲುವನ್ನು ನೋಡುವ ಸಮಯವೇ ಇದಾಗಿದೆ. ನಿನ್ನ ಗೆಲುವು ನಿಶ್ಚಿತವಾಗಿದೆ. ನಿನ್ನ ಕೆಲವು ಶತ್ರುಗಳು ನಿನ್ನ ಆತ್ಮವಿಶ್ವಾಸ, ದೃಢವಾದ ನಿರ್ಧಾರ ಕಂಡು ಹಿಂದೆ ಸರಿಯುತ್ತಾರೆ. ನೀನು ಬಯಸಿದಕ್ಕಿಂತ ಹೆಚ್ಚಿನ ಸಂತೋಷವನ್ನ ನಾನು ಕೊಡುತ್ತೇನೆ. ನಿನ್ನ ಕರ್ಮಗಳು ಒಳ್ಳೆಯ ದಾರಿಯ ಆಯ್ಕೆ ಮಾಡಿಕೊಂಡಿವೆ. ಹಾಗಾಗಿ ದಿನೇ ದಿನೇ ನಿನ್ನ ಜೀವನ ಸಮೃದ್ಧಿಯ ಕಡೆಗೆ ಸಾಗುತ್ತಿದೆ ಕಂದ. ನನ್ನ ಕೃಪೆ ಆಶೀರ್ವಾದ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸಂಪೂರ್ಣವಾಗಿದೆ. ನಿನಗಾಗಿ ಒಂದು ಅದ್ಭುತವಾದ ಶುಭ ಸಮಾಚಾರ ಕಾದಿದೆ ಕಂದ. ಆ ಸಮಾಚಾರ ನಿನ್ನನ್ನ ಆದಷ್ಟು ಬೇಗವೇ ಬಂದು ಸೇರುತ್ತದೆ. ನನ್ನ ಶಕ್ತಿಗಳು ನಿನಗೆ ಸದಾ ಸಹಾಯ ಮಾಡುತ್ತವೆ. ನೀನು ಅದೃಷ್ಟವಂತನಾಗಿರುವೆ. ಹಾಗಾಗಿ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನಾನು ಮಾಡಿದ ನಿರ್ಧಾರ ನಿನಗೆ ಸದಾ ಒಳ್ಳೆಯದನ್ನೇ ಮಾಡುತ್ತದೆ. ದೃಢವಾದ ನಂಬಿಕೆ ಇಟ್ಟು ನಿನ್ನ ದಿನವನ್ನ ಶುರು ಮಾಡು. ಆತ್ಮವಿಶ್ವಾಸದಿಂದ ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನಗೆ ಈ ವರ್ಷ ಕೆಲವು ಅದ್ಭುತ ಬದಲಾವಣೆಗಳನ್ನು ತರುತ್ತದೆ. ಅತ್ಯಂತ ಆಕರ್ಷಕವಾದ ತಿರುವು ನಿನ್ನ ಜೀವನದಲ್ಲಿ ಬರುತ್ತಿದೆ ಕಂದ. ನಿನ್ನ ಸುತ್ತ ನನ್ನ ಅದೃಶ್ಯ ಶಕ್ತಿಗಳು ಕೆಲಸ ಮಾಡುತ್ತಿವೆ. ನೀನು ಬಯಸಿದ ಜೀವನ ಭವಿಷ್ಯ ನಿನಗೆ ಸಿಗುತ್ತದೆ. ನಿನ್ನಿಂದ ಅಸಂಭವವೆನಿಸಿದ ಕೆಲಸಗಳು ಕೂಡ ಮುಂದಿನ ಹತ್ತು ದಿನಗಳಲ್ಲಿ ಸಂಭವವಾಗುತ್ತವೆ ಮಗು. ನನ್ನ ಮೇಲೆ ಭರವಸೆ ಇಡು. ನಾನು ಮಾತನ್ನ ಕೊಟ್ಟಿದ್ದೇನೆ ಎಂದರೆ ಖಂಡಿತವಾಗಿಯೂ ಆ ಮಾತಿನ ಮೇಲೆ ನಾನು ನಿಲ್ಲುತ್ತೇನೆ. ನೀನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ನಿನ್ನ ಮೌನವಾದ ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ. ನಿನಗೆ ಕೆಲವರಿಂದ ಸಹಾಯ ಸಿಗುತ್ತದೆ ಕಂದ. ನಿನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನನ್ನು ಸರಿಯಾದ ದಾರಿಯಲ್ಲಿ ಕೊಂಡೊಯ್ಯುತ್ತವೆ. ನಿನ್ನ ಪ್ರತಿ ಹೆಜ್ಜೆಗಳು ನಿನ್ನ ಗುರಿಯ ಕಡೆಗೆ ನಿನ್ನನ್ನು ಒಯ್ಯುತ್ತಿವೆ ಕಂದ. ನಾನು ನಿನ್ನ ಜೊತೆಯೇ ಇದ್ದೇನೆ, ಹೆದರಬೇಡ, ಮುಂದೆ ಸಾಗು. ಗೆಲುವು ನಿನ್ನದೇ. ನಿನ್ನ ಭಾಗ್ಯ ನಿನ್ನ ಜೊತೆಯೇ ಸಾಗುವಂತೆ ನಾನು ಸಿದ್ಧತೆ ಮಾಡಿರುವೆ. ಅದರ ಆಧಾರದ ಮೇಲೆಯೇ ನಿನಗೆ ಫಲ ನಿಶ್ಚಿತವಾಗಿದೆ. ನಿನ್ನ ಕರ್ಮಗಳ ಫಲ ಸಿದ್ಧವಾಗಿದೆ ಕಂದ. ನಿನ್ನ ಒಂದು ಭರವಸೆಯ ನಗು ಇನ್ನೊಬ್ಬರಿಗೆ ಪ್ರೇರಣೆಯಾಗುತ್ತದೆ. ನೀನು ಕೆಲವು ಕನಸು ಕಂಡಿರುವೆ. ಆ ಕನಸುಗಳನ್ನ ಕೆಲವರು ನಿನ್ನ ಜೀವನದಲ್ಲಿ ಬಂದು ಈಡೇರಿಸುತ್ತಾರೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಜೊತೆ ಯಾವುದೇ ರೀತಿ ಕೆಟ್ಟದಾಗುವುದಿಲ್ಲ ಕಂದ. ನಿನ್ನ ಕಡೆ ಖುಷಿಗಳು ಆಕರ್ಷಿತಗೊಳ್ಳುತ್ತಿವೆ. ನಾನೇ ಸ್ವಯಂ ನಿನ್ನನ್ನ ಆರಿಸಿಕೊಂಡಿರುವೆ. ಕೇವಲ ಮೂರು ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಪರಿವರ್ತನೆಯಾಗಲಿದೆ. ನೀನು ಕಂಡ ಕನಸು ನನಸಾಗುತ್ತದೆ. ನೀನು ಇಚ್ಛಿಸಿದ ಒಂದು ಇಚ್ಛೆ ಹದಿಮೂರು ದಿನಗಳಲ್ಲಿ ಪೂರ್ಣವಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಮನಸ್ಸಿನಲ್ಲಿ ಯಾವುದೇ ರೀತಿ ಸಂದೇಹ ಪಡಬೇಡ. ದೃಢವಾದ ವಿಶ್ವಾಸದೊಂದಿಗೆ ನಿನ್ನ ಪ್ರಯತ್ನ ನೀನು ಮಾಡು. ಫಲ ನಾನೇ ಕೊಡುತ್ತೇನೆ.
ನಿನ್ನ ಜೀವನದಲ್ಲಿರುವ ಅಂಧಕಾರ ಪ್ರಕಾಶಮಾನವಾಗಿ ಬೆಳಗುತ್ತದೆ ಕಂದ. ಈ ಬ್ರಹ್ಮಾಂಡದಲ್ಲಿ ನೀನು ಪಡೆಯಬೇಕೆಂದಿರುವ ಎಲ್ಲ ಖುಷಿಗಳ ಸಿದ್ಧತೆಗಳಿವೆ ಕಂದ. ಅದನ್ನ ನೀನು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಹಾಗೆ ಒಳ್ಳೆಯ ಉದ್ದೇಶಗಳೊಂದಿಗೆ ಸಾಗಿದರೆ ಖಂಡಿತ ಆ ಎಲ್ಲ ಖುಷಿಗಳನ್ನ ಆ ಬ್ರಹ್ಮಾಂಡ ನಿನಗೆ ನೀಡುತ್ತದೆ. ಈ ಬ್ರಹ್ಮಾಂಡವೇ ನಾನಾಗಿದ್ದೇನೆ, ನನ್ನ ಒಂದು ಕಣವೇ ನೀನಾಗಿದ್ದೀಯಾ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಾನು ನಿನಗಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡಿರುವೆ ಮಗು. ಒಂದು ಆಳವಾದ ಯೋಜನೆಯ ಭಾಗವಾಗಿರುತ್ತದೆ. ನಿನ್ನ ಜೀವನದಲ್ಲಿ ಸ್ವಯಂ ನಾನೇ ಇದ್ದೇನೆ ಎಂದರೆ ಒಂದು ಅದ್ಭುತ ಭವಿಷ್ಯವಾಣಿ ಈ ಸಂದೇಶ ಕಂದ. ಈ ಸಂದೇಶದ ಪ್ರಕಾರ ನೀನು ನಡೆದುಕೊಂಡರೆ ನಿನ್ನ ಜೀವನದಲ್ಲಿ ಈ ಕ್ಷಣವೇ ಬದಲಾವಣೆಯಾಗುತ್ತದೆ. ನೀನು ಇಚ್ಛಿಸಿದ ಇಚ್ಛೆ ಪೂರ್ಣಗೊಳ್ಳುತ್ತದೆ. ಒಳ್ಳೆಯ ಕರ್ಮಗಳ ಉದ್ದೇಶದಿಂದ ನಿನ್ನ ಹಣೆಯ ಬರಹ ಕೂಡ ಬದಲಾಗುತ್ತದೆ ಮಗು. ಇಂದಿನಿಂದ ನಿನ್ನ ಜೀವನದ ಮತ್ತೊಂದು ಹೊಸ ವರ್ಷದ ಪಯಣ ಶುರುವಾಗಿದೆ. ಈ ಪಯಣದಲ್ಲೂ ನಾನು ನಿನ್ನ ಜೊತೆಗೇ ಇದ್ದೇನೆ. ನಿನ್ನ ಭರವಸೆಯಲ್ಲೇ ಗೆಲುವಿದೆ ಕಂದ. ಶುಭ ವರುಷ ನಿನ್ನ ಪಾಲಿಗೆ ಬಹಳಷ್ಟು ಆಶೀರ್ವಾದ ನೀಡುತ್ತದೆ, ಗೆಲುವನ್ನು ತರುತ್ತದೆ ಕಂದ. ಈ ವರ್ಷ ನಿನ್ನ ಗುರಿಯ ಸಾಧನೆಗೆ ನಾನು ಸಹಾಯ ಮಾಡುತ್ತೇನೆ. ನೀನು ನಿನ್ನನ್ನೇ ಬಹಳ ಭಾಗ್ಯಶಾಲಿ ಎಂದು ತಿಳಿಯಬೇಕು, ಏಕೆಂದರೆ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವೆ. ನಾನೇ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಎಂದರೆ ನೀನು ಭಾಗ್ಯಶಾಲಿಯೇ ಆಗಿರುವೆ ಕಂದ. ನಾನು ನಿನ್ನ ಗುರುವಾಗಿದ್ದೇನೆ. ನಿನ್ನ ಸಂಪೂರ್ಣ ಭಾರ ನನ್ನದಾಗಿದೆ ಕಂದ. ನೆನಪಿಡು, ನನ್ನ ಮಾತನ್ನ ಕೇಳು. ನಿನ್ನ ಮನಸ್ಸನ್ನ ನನ್ನ ಚರಣಗಳಲ್ಲಿ ಸ್ಥಿರವಾಗಿ ಇಡು. ಪುಣ್ಯವೇ ನಿನ್ನ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ತಂದಿದೆ. ನಿನ್ನೊಳಗೆ ಒಂದು ಸಾಧನೆಯ ಒಳ್ಳೆಯ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಕ್ಷಮತೆ ಹೆಚ್ಚುತ್ತಿದೆ. ನಕಾರಾತ್ಮಕ ಜನರು ಸ್ವತಃ ನಿನ್ನಿಂದ ದೂರವಾಗುತ್ತಿದ್ದಾರೆ. ಹಾಗೆ ಶ್ರೇಷ್ಠ ವ್ಯಕ್ತಿಗಳು ನಿನ್ನ ಜೀವನದಲ್ಲಿ ಬರುತ್ತಿದ್ದಾರೆ ಕಂದ. ನಿನ್ನ ಜೀವನ ಸಂಪೂರ್ಣವಾಗಿ ಬದಲಾಯಿಸುತ್ತಿದ್ದೇನೆ. ವಿಚಾರಗಳಷ್ಟೇ ಅಲ್ಲ, ನಿನ್ನ ಕರ್ಮಗಳೂ ಶ್ರೇಷ್ಠತೆಯನ್ನ ಪಡೆದುಕೊಳ್ಳುತ್ತಿವೆ. ಇಂದಿನಿಂದಲೇ, ಈ ಕ್ಷಣದಿಂದಲೇ ಎಲ್ಲವೂ ಒಳ್ಳೆಯದಾಗುತ್ತದೆ. ನಿನ್ನ ಜೀವನದಲ್ಲಿ ಶುಭವಾದ ಘಟನೆಗಳು ಘಟಿಸುತ್ತವೆ. ನಿನ್ನ ಭಾಗ್ಯದಲ್ಲಿ ಬರೆದಿದೆ ಕಂದ. ಪರಿಣಾಮವಾಗಿಯೇ ನಿನಗೆಲ್ಲವೂ ಶುಭವಾಗುತ್ತದೆ. ವರ್ಷ ನಿನಗೆ ಬಹಳಷ್ಟು ಒಳಿತನ್ನ ಕೊಡುತ್ತದೆ. ಸುಖ, ಶಾಂತಿ, ನೆಮ್ಮದಿಯಷ್ಟೇ ಅಲ್ಲ, ಸಂಪತ್ತು ಕೂಡ ನಿನ್ನ ಕೈ ಸೇರುತ್ತದೆ. ನಿನ್ನ ಹೆಜ್ಜೆ ಮುಂದೆ ಇಡು, ನಿನ್ನ ಗೆಲುವು ಸುನಿಶ್ಚಿತಗೊಳಿಸಿದ್ದೇನೆ. ಒಂದು ಶುಭ ಸ್ವಪ್ನದಲ್ಲಿ ನಾನು ನಿನಗೆ ದರ್ಶನ ಕೊಡುತ್ತೇನೆ. ಸಂಘರ್ಷದ ಜೀವನವನ್ನ ಮುಕ್ತಾಯಗೊಳಿಸುತ್ತಿದ್ದೇನೆ. ನಿನ್ನ ಸಂಘರ್ಷದ ಜೀವನ ಅಂತ್ಯವಾಗುತ್ತದೆ. ದುಃಖ, ಸಮಸ್ಯೆ, ನೋವುಗಳ ಗಳಿಗೆಗಳು ದೂರ ಮಾಡುತ್ತಿದ್ದೇನೆ. ತಾಳ್ಮೆಯಿಂದ, ಸಹನೆಯಿಂದ, ಮೌನದಿಂದ ಎಲ್ಲವನ್ನ ಸಹಿಸಿರುವೆ. ಆ ತಾಳ್ಮೆಗೆ ಫಲ ಸಿಗುವ ಸಮಯವೇ ಇದಾಗಿದೆ. ನೀನಂದುಕೊಂಡಂತೆ ನಿನ್ನ ಜೀವನ ಒಂದು ಬಹುದೊಡ್ಡ ಒಳ್ಳೆಯ ತಿರುವನ್ನ ಪಡೆದುಕೊಳ್ಳುತ್ತದೆ. ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ನಿನ್ನ ಕರ್ಮಗಳು ಶ್ರೇಷ್ಠವಾಗಿದ್ದರೆ ಅದುವೇ ನೀ ನನಗೆ ನೀಡುವ ನೈವೇದ್ಯವಾಗಿರುತ್ತದೆ ಕಂದ. ಯೋಚಿಸಬೇಡ, ಎಲ್ಲ ರೀತಿಯಲ್ಲೂ ನಿನ್ನ ಜೀವನವನ್ನ ಸಂಪೂರ್ಣವಾಗಿ ಬದಲಿಸುತ್ತಿದ್ದೇನೆ. ನಿನ್ನ ಮಕ್ಕಳ ಬಗ್ಗೆ ಯಾವುದೇ ರೀತಿ ಚಿಂತೆ ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಅವರಿಗಾಗಿ ಒಳ್ಳೆಯದನ್ನು ಬಯಸುವ ಪ್ರಾರ್ಥನೆಯನ್ನ ಮಾಡು. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯಲ್ಲಿ ಆ ಶಕ್ತಿ ಇದೆ. ಆ ಪ್ರಾರ್ಥನೆಗೆ ಒಲಿದೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿ ನಿನ್ನ ಮಕ್ಕಳ ಜೀವನವನ್ನ ಒಳ್ಳೆಯ ಭವಿಷ್ಯದತ್ತ ಕೊಂಡೊಯ್ಯುತ್ತಿರುವೆ ಕಂದ.
ನೀನು ಬಯಸಿದಂತೆ, ನಿನ್ನ ಪ್ರಾರ್ಥನೆಯಂತೆ ನಿನ್ನ ಕುಟುಂಬದಲ್ಲಿರುವ ಸದಸ್ಯರ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡುತ್ತೇನೆ. ಎಲ್ಲರ ಮನಸ್ಥಿತಿ ಒಳ್ಳೆಯ ರೀತಿಯಲ್ಲಿ ಸಾಗುವಂತೆ ನಾನು ಎಲ್ಲ ರೀತಿಯ ತಯಾರಿ ಮಾಡಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ಒಂದೊಂದೇ ರೀತಿಯಲ್ಲಿ ಎಲ್ಲವೂ ಬದಲಾಗುತ್ತವೆ. ನನ್ನ ನಿನ್ನ ಸಂಬಂಧ ಇಂದು ನೆನ್ನೆಯದಲ್ಲ ಕಂದ, ಜನ್ಮ ಜನ್ಮಗಳ ಅನುಬಂಧವದು. ಆ ಪ್ರಾರಬ್ಧ ಕರ್ಮವೇ ನಿನ್ನ ಬಳಿ ನಾನು ಬರುವಂತೆ ಮಾಡಿದೆ. ಮಗು, ನೀನು ಅದೃಷ್ಟಶಾಲಿಯಾಗಿರುವೆ, ಸೌಭಾಗ್ಯಶಾಲಿಯಾಗಿರುವೆ. ನಾನು ನಿನ್ನನ್ನು ಸಂಪೂರ್ಣವಾಗಿ ಹರಸಿ ಆಶೀರ್ವದಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಮನಸ್ಸಿನಲ್ಲಿ ಅನೇಕ ರೀತಿಯ ಗಲಿಬಿಲಿಯ ಕೆಲವು ವಿಚಾರಗಳಿವೆ. ಎಲ್ಲ ವಿಚಾರಗಳಿಗೂ ಪರಿಹಾರವಾಗಿ ಸಮಾಧಾನಕರವಾದ ಉತ್ತರವಾಗಿ ನಾನೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ಆ ಭರವಸೆಯೊಂದಿಗೆ, ನಿನ್ನ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ಖಂಡಿತ ಅಲ್ಲಿ ನಿನ್ನ ಗೆಲುವು ಸುನಿಶ್ಚಿತವಾಗಿಸಿರುವೆ ಕಂದ. ನಂಬಿಕೆ ಇಡು ಈ ನಿನ್ನ ಬಾಬಾನಲ್ಲಿ. ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳು ಈ ವರ್ಷ ದೂರವಾಗುತ್ತವೆ. ಮನಸ್ಸಿನಲ್ಲಿ ಒಂದು ವಿಚಾರ ಕಾಡುತ್ತಿತ್ತು, ಹಾಗೆ ಅದರ ಬಗ್ಗೆ ಸರಿಯಾದ ನಿರ್ಣಯ ತೆಗೆದುಕೊಳ್ಳದೆ ಮನಸ್ಸು ಚಡಪಡಿಸುತ್ತಿತ್ತು. ಈಗ ಆ ವಿಚಾರದಲ್ಲಿ ನಿನ್ನಿಂದ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಣಯ ತೆಗೆದುಕೊಳ್ಳುವ ಬಂದಿದೆ ಕಂದ. ನೀನು ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಳ್ಳುತ್ತೀಯ. ಇಂದ ನಿನಗೆ ನಿನ್ನ ಕುಟುಂಬಕ್ಕೆ ಒಳಿತುಂಟಾಗುತ್ತದೆ, ಶುಭವಾಗುತ್ತದೆ. ಹೋಗುತ್ತಿರುವ ಕೆಲಸ ಆಗುತ್ತದೆ. ಆಕಸ್ಮಿಕ ಧನಲಾಭವಾಗುತ್ತದೆ ಮಗು. ಕೆಲವು ಮಿತ್ರರು ನಿನ್ನ ಜೀವನ ಪ್ರವೇಶ ಮಾಡುತ್ತಾರೆ ಕಂದ. ನೀನು ನನ್ನ ಮೇಲೆ ಭರವಸೆ ಇಟ್ಟಿರುವೆ, ನಾನು ಕೂಡ ನಿನ್ನ ಮೇಲೆ ಅತ್ಯಂತ ಭರವಸೆ ಇಟ್ಟಿದ್ದೇನೆ. ಹಾಗಾಗಿ ನಾನು ನಿನಗೆ ಮಾರ್ಗದರ್ಶನ ಮಾಡುತ್ತಾ ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳೊಂದಿಗೆ ಶ್ರೇಷ್ಠವಾದ ಜೀವನ ನೀಡುವ ಎಲ್ಲ ಸಿದ್ಧತೆಯನ್ನು ನಡೆಸಿದ್ದೇನೆ. ನೀನು ನಿನ್ನ ಕುಲದೇವರ ದರ್ಶನ ಆದಷ್ಟು ಬೇಗನೆ ಮಾಡು ಕಂದ. ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಪೂರ್ವಜರು ನಿನಗೆ ಆಶೀರ್ವಾದ ಮಾಡುತ್ತಿದ್ದಾರೆ. ಯಾ ಬಯಸಿದರೂ ಕೂಡ ಯಾರೂ ನಿನಗೆ ಹಾನಿ ನಷ್ಟವನ್ನು ಉಂಟು ಮಾಡಲು ಸಾಧ್ಯವಿಲ್ಲ ಕಂದ. ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳ ರಕ್ಷಾ ಕವಚದಲ್ಲಿ ನೀವಿದ್ದೀರಾ ಎಂಬುದನ್ನ ಎಂದಿಗೂ ನೆನಪಿಡು. ಹೊಸ ಕೆಲಸ ಮಾಡಲು ಹೊರಟಿರುವೆ. ಚಿಂತನೆ ಮಾಡುತ್ತಾ ನನ್ನ ಪಾದಗಳಿಗೆ ಆ ವಿಚಾರವನ್ನ ಸಮರ್ಪಣೆ ಮಾಡಿ ನಿನ್ನ ಕೆಲಸದಲ್ಲಿ ನೀನು ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನಿನ್ನ ಗೆಲುವು ನಿಶ್ಚಿತವಾಗಿದೆ. ಆ ಕೆಲಸದಲ್ಲಿ ನಿನಗೆ ಲಾಭ ಉಂಟಾಗುತ್ತದೆ. ಬಹಳ ಸಮಯದವರೆಗೂ ನಿನ್ನ ಗೆಲುವು ನಿನ್ನ ಬಳಿಯೇ ಇರುತ್ತದೆ. ನೀನು ಮಾಡುತ್ತಿರುವ ಕಾರ್ಯದಲ್ಲಿ ದೀರ್ಘಕಾಲದವರೆಗೂ ನಿನಗೆ ಸಫಲತೆ, ಗೆಲುವು, ಲಾಭ ಸಿಗುವ ಹಾಗೆ ನಾನು ಎಲ್ಲ ಸಿದ್ಧತೆಯನ್ನ ಮಾಡಿದ್ದೇನೆ. ನಿನ್ನ ಜೊತೆಯೇ ನಾನು ಸಾಗುತ್ತಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ದಾರಿಗಳಲ್ಲಿರುವ ಅಡ್ಡಿ, ಆತಂಕ, ಸಮಸ್ಯೆಗಳನ್ನು, ನಿನ್ನ ಶತ್ರುಗಳನ್ನು ನಾನು ಸ್ವಯಂ ದೂರ ಮಾಡಿದ್ದೇನೆ. ನಿಶ್ಚಿಂತೆಯಿಂದ ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ವರ್ಷ ನಿನ್ನ ಮನಸ್ಸಿನಲ್ಲಿರುವ ಕೆಲವು ದುಗುಡಗಳನ್ನು ದೂರ ಮಾಡಿ, ಅಂಧಕಾರವನ್ನು ದೂರ ಮಾಡಿ ನಿನ್ನ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತಿದ್ದೇನೆ ಕಂದ. ನಿನ್ನ ಭವಿಷ್ಯ ಅತ್ಯಂತ ಸುಂದರವಾಗಿ ಸಿದ್ಧಪಡಿಸಿರುವೆ. ಪ್ರಾಮಾಣಿಕ ಪ್ರಯತ್ನ ಪಡುತ್ತಾ ಒಳ್ಳೆಯ ಶ್ರೇಷ್ಠವಾದ ಉದ್ದೇಶಗಳನ್ನು ಹೊಂದಿ ಆ ಸುನಿಶ್ಚಿತವಾದ ಭವಿಷ್ಯವನ್ನು ಪಡೆದುಕೋ. ಇದು ನನ್ನ ಆಶೀರ್ವಾದವಾಗಿದೆ, ಮಾರ್ಗದರ್ಶನವಾಗಿದೆ.
ಎಲ್ಲವೂ ಶುಭವಾಗುತ್ತದೆ. ನಿನ್ನ ಒಂದು ದೃಢವಾದ ಭರವಸೆಯ ವಿಶ್ವಾಸವೇ ನಿನ್ನ ಜೀವನವನ್ನ ಶ್ರೇಷ್ಠವಾಗಿಸುತ್ತದೆ, ಉತ್ತಮವಾಗಿಸುತ್ತದೆ ನಿನ್ನ ಭವಿಷ್ಯವನ್ನ. ನಾನು ಹೇಳಿದ ಈ ಮಾತುಗಳನ್ನ ಎಂದಿಗೂ ಮರೆಯಬೇಡ. ನೀನು ಈ ಮಾತುಗಳನ್ನ ಸದಾ ನೆನಪಿನಲ್ಲಿಟ್ಟು ಮುಂದೆ ಸಾಗು. ಖಂಡಿತ ನಿನ್ನ ಜೊತೆ ನಾನಿರುವ ಅನುಭೂತಿ ಉಂಟಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.